ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಹಾಗೆ ಇನ್ನಿತರ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ನಡೆಸುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಅಂದರೆ ಅತಿ ಹೆಚ್ಚು ಬಾರಿ ಕೇಳಿದಂಥ ಒಂದು ಪ್ರಶ್ನೋತ್ತರಗಳ ಒಂದು ಸರಣಿಯನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಭಾರತದ ಅತಿ ಎತ್ತರದ ಶೃಂಗ ಯಾವುದು? ಮುಳ್ಳಯ್ಯನಗಿರಿ, ಅನೈಮುಡಿ, ಮೌಂಟ್ ಎವರೆಸ್ಟ್, ಕೇಟು ಅಂತ ಇದೆ. ಇದು ಪ್ರಪಂಚದ ಅತಿ ಎತ್ತರವಾದ ಶಿಖರ ಅಂತ ಕೇಳಿದಾಗ ಮೌಂಟ್ ಎವರೆಸ್ಟ್ ಆಗುತ್ತೆ. ಆದರೆ ಭಾರತದ ಕೇಳಿದರೆ, ಹಾಗಾದರೆ ಭಾರತದ ಅತಿ ಎತ್ತರವಾದ ಶಿಖರ ಯಾವುದು? ಕೇಟು, ಅಂದರೆ Mount Godwin Austen. So option D ಸರಿಯಾದ ಉತ್ತರ ಆಗ್ತದೆ, ಕೆ ಟು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಮುದಾಯವನ್ನು ಮುಖ್ಯವಾಗಿ ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ? ನಾಲ್ಕು, ಮೂರು, ಎರಡು, ಒಂದು ಅಂತ ಇದೆ. ಸ್ನೇಹಿತರೆ, ನೀವು ವಿದ್ಯಾರ್ಥಿಗಳ ಸ್ನೇಹ ಸಮುದಾಯವನ್ನು ನಾವು ಪ್ರಮುಖವಾಗಿ ಮೂರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಯಾವ್ದಂದರೆ ಗ್ರಾಮೀಣ ಸಮುದಾಯ, ನಗರ ಸಮುದಾಯ ಮತ್ತು ಬುಡಕಟ್ಟು ಸಮುದಾಯ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸರ್ವ ಶಿಕ್ಷಣ ಅಭಿಯಾನದ ಮುಖ್ಯ ಉದ್ದೇಶ ಯಾವುದು? ಶ್ರೀಮಂತ ಮಕ್ಕಳಿಗೆ ಶಿಕ್ಷಣ ಕೊಡುವುದು, ಉಚಿತ ವಸತಿಯುತ ಶಿಕ್ಷಣ ಕೊಡುವುದು, ಗುಣಾತ್ಮಕ ಶಿಕ್ಷಣವನ್ನು ಕೊಡುವುದು ಮತ್ತು ಗ್ರಾಮೀಣ ಮಕ್ಕಳಿಗೆ ಶಿಕ್ಷಣ ಕೊಡುವುದು. ಈ ಸರ್ವ ಶಿಕ್ಷಣದ ಶಿಕ್ಷಣ ಅಭಿಯಾನದ ಮುಖ್ಯ ಉದ್ದೇಶ ಅಂತಂದರೆ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಾಕೊಂಡಂಥ ಹಾಕೊಂಡಿದೆ. ಇದ್ಯಾವುದು? ಸರ್ವ ಶಿಕ್ಷಣ ಅಭಿಯಾನ. ಹಾಗಾಗಿ ಆಪ್ಷನ್ ಸಿ ವಿದ್ಯಾರ್ಥಿಗಳೇ ಸರಿಯಾದ ಉತ್ತರ. ಈ ಕೆಳಗಿನೊಳಲ್ಲಿ ತೋಟಗಾರಿಕಾ ಬೇಸಾಯಕ್ಕೆ ಉದಾಹರಣೆ ಯಾವುದು? ತೊಗರಿ, ಕಬ್ಬು, ಜೇನು, ಕಾಫಿ ಅಂತ ಇದೆ. ಇದು ಕಾಫಿ ಒಂದು ತೋಟಗಾರಿಕಾ ಬೇಸಾಯಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನಕ್ಷೆಯಲ್ಲಿ ಸಮುದ್ರವನ್ನು ಯಾವ ಬಣ್ಣದಿಂದ ಗುರುತಿಸುತ್ತಾರೆ? ನಕ್ಷೆ ಅಥವಾ ಗ್ಲೋಬನ್ನು ನೀವು ನೋಡಿರಬೇಕು ಸ್ಕೂಲ್ಗಳಲ್ಲಿ. ಹಾಗಿದ್ರೆ ಅದನ್ನು ನಿ ಜಲರಾಶಿಯನ್ನು ಅಂದರೆ ಸಮುದ್ರವನ್ನು ಯಾವ ಬಣ್ಣದಲ್ಲಿ ಸೂಚಿಸ್ತಾರೆ ಅಥವಾ ಗುರುತಿಸ್ತಾರೆ? ಆಪ್ಷನ್ ಎ ಕಂದು ಅಂತ ಇದೆ, ಬಿ ನೀಲಿ, ಸಿ ಹಳದಿ, ಡಿ ಹಸಿರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ಬಣ್ಣದಿಂದ ಸೂಚಿಸುತ್ತಾರೆ. ಮೂರು ಬದಿಯಲ್ಲಿ ನೀರಿನಿಂದ ಆವೃತವಾಗಿರುವ ಭೂ ಪ್ರದೇಶಕ್ಕೆ ಏನೆಂದು ಕರೆಯುತ್ತಾರೆ? ನೋಡ್ರಿ, ಸುತ್ತಲೂ ಮೂರು ಕಡೆ ನೀರಿದೆ, ಒಂದು ಕಡೆ ಮಾತ್ರ ಭೂಭಾಗ ಇದೆ ಅಂಥ ಪ್ರದೇಶಕ್ಕೆ ಏನಂತ ಕರೀತಾರೆ? ದ್ವೀಪನ, ಪ್ರಸ್ಥಭೂಮಿನ, ಮರುಭೂಮಿ, ಪರ್ಯಾಯ ದ್ವೀಪ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪರ್ಯಾಯ ದ್ವೀಪ. ಇದು ನೋಡ್ರಿ, ಇದು ಇದು ಒಂದು ದ್ವೀಪ ಅಂತಂದ್ರೆ ಮೂರು ಕಡೆ ಏನಾಗಿದೆ, ನೀರಿದೆ ಅಂತ ತಿಳ್ಕೊಡ್ರಿ. ಈ ಕಡೆ ಮಾತ್ರ ಭೂಭಾಗ ಇದೆ ಅಂತ ತಿಳ್ಕೊಡ್ರಿ, ಒಂದು ಕಡೆ ಮಾತ್ರ ಭೂಮಿ ಈ ಥರ ಒಂದು ಇದೆ ಅಂತ ತಿಳ್ಕೊಡ್ರಿ. ಅದಕ್ಕೇನಂತಾರೆ? ಪರ್ಯಾಯ ದ್ವೀಪ. ಹಾಗಿದ್ರೆ ಸುತ್ತಲೂ ನೀರಿರೋದಕ್ಕೆ ದ್ವೀಪ ಅಂತಂತಂತಾರೆ. ಸುತ್ತಲೂ ನಾಲ್ಕು ಕಡೆ ನೀರಿಂದ ಆವೃತ್ತಿ ಆವರಿಸಿರುವಂಥ ಒಂದು ಭಾಗಕ್ಕೆ ಅದಕ್ಕೇನಂತಾರೆ? ದ್ವೀಪ ಅಂತಂತಂತಾರೆ. ಹಾಗಾದರೆ ಮೂರು ಬದಿಯಲ್ಲಿ ನೀರಿನಿಂದ ಆವೃತವಾಗಿರೋದಕ್ಕೆ ಪರ್ಯಾಯ ದ್ವೀಪ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡಕ್ಕಿಂತ ಹೆಚ್ಚು ತಲೆಮಾರಿನ ಸದಸ್ಯರು ಒಟ್ಟಾಗಿ ಕುಟುಂಬ ವಾಸಿಸುವ ಕುಟುಂಬ ಯಾವುದು? ಎರಡಕ್ಕಿಂತ ಹೆಚ್ಚು ಅಂದರೆ ಈಗ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಇರುವಂಥ ಒಂದು ಕುಟುಂಬಗಳು ಅಂದರೆ ಆ ಕುಟುಂಬ ಯಾವುದು? ಅವಿಭಕ್ತ ಕುಟುಂಬ. ಆಪ್ಷನ್ ಡಿ ಸರಿಯಾದ ಉತ್ತರ.
ಬಿಸ್ಮಿಲ್ಲಾ ಖಾನ್ ನುಡಿಸುತ್ತಿದ್ದ ಸಂಗೀತದ ವಾದ್ಯ ಯಾವುದು? ತಬಲಾ, ಹಾರ್ಮೋನಿಯಂ, ಶಹನಾಯಿ, ಕೊಳಲು. ಇವರು ಶಹನಾಯಿಯನ್ನು ಊದಿಸ್ತಾ ಇದ್ರು. ಹಾಗಾಗಿ ಇದು ಒಂದು ಪ್ರಮುಖ ಪ್ರಶ್ನೆ. ಇದನ್ನು ಸಹ ಸಾಕಷ್ಟು ಸಲ ಕೇಳಿದ್ದಾರೆ. ಕೆಲವೊಂದು ಟೈಮಲ್ಲಿ ಚಿತ್ರನ ಕೊಟ್ಟಿರ್ತಾರೆ, ಚಿತ್ರದಲ್ಲಿ ಇದು ಯಾವ ಇವರು ಯಾವ ವಾದ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೊಡ್ತಾರೆ. ಹಾಗೆ ಈ ಥರ ಚಿತ್ರಗಳು ನಿಮಗೆ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ನಲ್ಲಿ ಇದ್ದಾವೆ. ಹಾಗಾಗಿ ಅದನ್ನು ಸ್ವಲ್ಪ ಅಬ್ಸರ್ವೇಷನ್ ಮಾಡಬೇಕು. ಹಾಗಾಗಿ ಆಪ್ಷನ್ ಸಿ ಶಹನಾಯಿ ಸರಿಯಾದ ಉತ್ತರ. ಕರ್ನಾಟಕದ ಹೆಬ್ಬಾಗಿಲು ಯಾವುದು? ವಿಶಾಖಪಟ್ಟಣ, ಮರ್ಮಗೋವಾ, ನವಮಂಗಳೂರು, ಕಾಂಡ್ಲಾ ಅಂತ ಇದೆ. ಕರ್ನಾಟಕದ ಹೆಬ್ಬಾಗಿಲು ಯಾವುದಂತ ಕೇಳಿದ್ರೆ ನವಮಂಗಳೂರು. ಆಪ್ಷನ್ ಸಿ ಸರಿಯಾದ ಉತ್ತರ, ನವಮಂಗಳೂರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹಾಗಿದ್ರೆ ಭಾರತದ ಹೆಬ್ಬಾಗಿಲು ಯಾವುದು? ಮುಂಬೈಯನ್ನು ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಕಲ್ಪನಾ ಚಾವ್ಲಾ ನಂತರ ಬಾಹ್ಯಾಕಾಶಕ್ಕೆ ಬಾಹ್ಯಾಕಾಶಕ್ಕೆ ಹಾರಿದ ಎರಡನೆಯ ಭಾರತೀಯ ಮೊದ ಮೊದಲ ಮ ಭಾರತೀಯ ಮೂಲದ ಮಹಿಳೆ ಯಾರು ಅಂತ ಕೇಳ್ತಿದ್ದಾರೆ. ಕಲ್ಪನಾ ಚಾವ್ಲಾ ಫಸ್ಟ್ ನಿಮ್ಗೆ ಗೊತ್ತಿದೆ. ಅವ್ರ ನಂತರ ಮತ್ತೆ ಯಾರು ಹಾರ್ತಾರೆ, ಯಾರು ಹೋಗ್ತಾರೆ? Option A Ashwini Nachappa, B Devika Rani, C Sania Mirza, C Siri D Sirisha Bandla ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಿರೀಷಾ ಬಾಂಡ್ಲಾ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇನ್ನುಳಿದ ಪ್ರಶ್ನೆಗಳನ್ನು ಮುಂದಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.